Prabhakar Bhat ಆಗ್ಲಿ ಅವರಪ್ಪ ಆಗ್ಲಿ, ಕಾನೂನು ಎಲ್ಲರಿಗೂ ಒಂದೇ ಎಂಬ ಸಚಿವ ಪ್ರಿಯಾಂಕ್ ಖರ್ಗೆ ಹೇಳಿಕೆಗೆ ತಿರುಗೇಟು ಕೊಟ್ಟ ಆರ್ಎಸ್ಎಸ್ ಮುಖಂಡ Kalladka Prabhakar Bhat, ಕಾನೂನು ಎಲ್ಲರಿಗೂ ಒಂದೇ, ಕಾನೂನು ಪ್ರಕಾರವೇ ಪಥಸಂಚಲನ ಮಾಡಲು ಅವಕಾಶ ಕೊಡಿ, ಅದು ನಮ್ಮ ಹಕ್ಕು, ಸಂವಿಧಾನ ಅವಕಾಶ ಮಾಡಿಕೊಟ್ಟಿದೆ, ಲಕ್ಷ ಲಕ್ಷ ಪಥಸಂಚಲನ ಮಾಡಿದ್ದೇವೆ, ಅದರಲ್ಲಿ ರಾಜಕೀಯ ಮಾಡಬೇಡಿ ಎಂದಿದ್ದಾರೆ. ಹಾಸನ ಜಿಲ್ಲೆ ಸಕಲೇಶಪುರದಲ್ಲಿ ಮಾತನಾಡಿದ Kalladka Prabhakar Bhat, ಇನ್ನೊಬ್ಬನ ಕಾರ್ಯಾಚರಣೆಗೆ ಅಡ್ಡಿ ಮಾಡಬಾರದು, ಕಾನೂನು ಪ್ರಕಾರವೇ ಹೋರಾಟ ಮಾಡ್ತೇವೆ, ಪಥಸಂಚಲನ ಮಾಡಿಯೇ ಮಾಡ್ತೇವೆ, ಅದು ಪ್ರಿಯಾಂಕ್ ಖರ್ಗೆ ಅಥವಾ ಇನ್ಯಾರೇ ಹೇಳಲಿ ಎಂದರು. ಅಲ್ಪಸಂಖ್ಯಾತರ ತುಷ್ಟೀಕರಣಕ್ಕೋಸ್ಕರ ಬಹುಸಂಖ್ಯಾತ ಹಿಂದೂಗಳಿಗೆ ಈ ರೀತಿ ಮಾಡ್ತಾ ಇದ್ದಾರೆ. 100ಕ್ಕೆ 100 ಹಿಂದೂ ಸಮಾಜ ಒಡೆಯುವ ವ್ಯವಸ್ಥೆ ಇದು. ಲಿಂಗಾಯತ ವೀರಶೈವ ಸಮಾಜ ಒಡೆದಾಯ್ತು, ಜೈನರು ನಾವು ಹಿಂದೂಗಳಲ್ಲ ಅಂದ್ರು. ಮುಸ್ಲಿಂ ಸಮುದಾಯದಲ್ಲಿ 111 ಜಾತಿ ಇದೆ, ಅವರ ಸಮಾಜ ಒಡೆಯಲಿಲ್ಲ, ಹಿಂದೂ ಸಮಾಜ ಒಡೆಯಬೇಡಿ ಎಂದು ಹೇಳ್ತಾ ಇದ್ದೇವೆ. ಕಲ್ಲಡ್ಕದಲ್ಲಿ ಶ್ರೀರಾಮ ವಿದ್ಯಾಸಂಸ್ಥೆ ಹೆಸರಿನಲ್ಲಿ ಹಿಂದುತ್ವ ನಿಷ್ಠ ರಾಷ್ಟ್ರೀಯ ಚಿಂತನೆ ಇಟ್ಟುಕೊಂಡಿರುವ ಮಕ್ಕಳನ್ನ ಬೆಳೆಸಲು ಶಾಲೆ ನಡೀತಾ ಇದೆ. ಅದೇ ಮಾದರಿಯಲ್ಲಿ ಇನ್ನಷ್ಟು ಶಾಲೆಗಳು ಪ್ರಾರಂಭವಾಗಬೇಕು, ರಾಷ್ಟ್ರೀಯ ಶಿಕ್ಷಣ ಕೊಡಬೇಕು. ಆ ನಿಟ್ಟಿನಲ್ಲಿ ಸಕಲೇಶಪುರದಲ್ಲಿ ಶಾಲೆ ಆರಂಭವಾಗುತ್ತೆ ಎಂದರು. ಯಾರು ಬೇಕಾದರೂ ಕೇಸ್ ಹಾಕ್ಲಿ, ಏನು ತಿಳಿಯದೆ ಈ ಕಾರ್ಯಕ್ಕೆ ಇಳಿದಿಲ್ಲ, ಎಲ್ಲವನ್ನ ಎದುರಿಸ್ತೇವೆ, ಕಣ್ಣು ಬಿಟ್ಟು ನೋಡಿಕೊಂಡೇ ಏನಾಗುತ್ತೆ ಎಂದೇ ಕಾರ್ಯಕ್ಕೆ ಇಳಿದಿದ್ದೇವೆ ಎಂದರು.
ಕಾನೂನು ಎಲ್ಲರಿಗೂ ಒಂದೇ, ಅದನ್ನೇ ನಾನು ಹೇಳ್ತಾ ಇರುವಂಥದ್ದು. ಕಾನೂನು ಪ್ರಕಾರವೇ ನಮಗೆ ಪಥಸಂಚಲನ ಮಾಡಲಿಕ್ಕೆ ಅವಕಾಶ ಮಾಡಿಕೊಡಿ ಅಂತ ಯಾರು ಕಾನೂನು ಪಾಲನೆ ಮಾಡಬೇಕು ಅಂತಿದ್ದಾರೋ ಅವ್ರ ಹತ್ರನೇ ಕೇಳ್ಕೊಂಡಿದ್ದೇವೆ, DC ಹತ್ರನೇ ಕೇಳ್ಕೊಂಡಿದ್ದೇವೆ. ಅದು ನಮ್ಮ ಹಕ್ಕು. ಒಬ್ಬ ವ್ಯಕ್ತಿಯ ಒಂದು ಸಂಸ್ಥೆಯ ಒಂದು ಹಕ್ಕು ಅಂತ ಇದೆ, ಆ ಹಕ್ಕಿಗೆ ಸಂವಿಧಾನ ಅವಕಾಶ ಮಾಡಿಕೊಟ್ಟಿದೆ. ಅದಕ್ಕೋಸ್ಕರ ನಮಗೆ ಮಾಡಿಕೊಡಲಿ. ನಾವು ಅನೇಕ ವರ್ಷಗಳಿಂದ ಅಲ್ಲಿನೂ ಕಳೆದ ಒಂದು 50-60 ವರ್ಷಗಳು ಮಾಡ್ತಾ ಇದ್ದೇವೆ. ಸಂಘ ಒಂದು 100 ವರ್ಷದಿಂದ ಲಕ್ಷ ಲಕ್ಷ ಬಸ್ ಸಂಚಲನ ಮಾಡಿದೆ. ಅದಕ್ಕೋಸ್ಕರ ನಮಗೆ ಅವಕಾಶ ಮಾಡಿಕೊಡಿ ಅಂತ ಯಾವಾಗಲೂ ಇಂಥದ್ದು ಮಾಡಬೇಕಾದ್ರೆ ಒಂದು ಸಲ DC ಹತ್ರ ಕೇಳಬೇಕು. DC ಹತ್ರ ಮೊತ್ತ ಮೊದಲು ನಾವೇ ಅವಕಾಶ ಕೇಳಿರುವಂಥದ್ದು. ಅದಕ್ಕೋಸ್ಕರ ಅದಕ್ಕೆ ಅವಕಾಶ ಮಾಡಿಕೊಡ್ಬೇಕು. ಅದನ್ನು ರಾಜಕೀಯ ಮಾಡಬೇಡಿ, ನೀವು ಉಳಿದದನ್ನು ಮಾಡಿ. ಅಲ್ಲಿ ನೀವು ಯಾರು ಬೇಕಾದ್ರೂ ಬಸ್ ಸಂಚಾರ ಮಾಡಬೇಕು, ಮೆರವಣಿಗೆ ಮಾಡಬೇಕು ಅಥವಾ ಇನ್ನೊಂದು ಮಾಡಬೇಕು, ಮಾಡಲಿ. ನಾವು ಯಾವ ದಿವಸ ಕೇಳಿದ್ದೇವೆ ಅದೇ ದಿವಸ ಮಾಡೋದಂದರೆ ಇದಕ್ಕೆ ಅಡ್ಡಿ ಮಾಡಬೇಕು ಅಂತ ಹಾಗೆ ಮಾಡಲಿಕ್ಕಿಲ್ಲ. ಪ್ರಜಾಪ್ರಭುತ್ವ ದೇಶದಲ್ಲಿ ಇನ್ನೊಬ್ಬನ ಕಾರ್ಯಾಚರಣೆಗೆ ಅಡ್ಡಿ ಮಾಡುವಂಥದ್ದೇನಿಲ್ಲ. ಅದೆಲ್ಲವೂ ಕೂಡ ಕಾನೂನು ಸಮರ ಮಾಡಬೇಕು ಅವರು. ಕಾನೂನು ಪ್ರಕಾರ ನಾವು ಸರಿಯಾಗಿದ್ದೇವೆ, ಅದಕ್ಕೋಸ್ಕರ ಕಾನೂನು ಪ್ರಕಾರ ನಮಗೆ ಕೊಡಬೇಕು. ಅದನ್ನು ಕಾನೂನು ರೀತಿಯಲ್ಲೇ ನಾವು ಅದನ್ನು ಹೋರಾಟ ಮಾಡ್ತೇವೆ, ಪಥಸಂಚಲನ ಮಾಡಿಯೇ ಮಾಡ್ತೇವೆ. ಅದು ಹಿಂದೆನೂ ಮಾಡಿದ್ದೇವೆ, ಇವತ್ತು ಮಾಡಿದ್ದೇವೆ. ಅದು ಪ್ರಿಯಾಂಕ ಖರ್ಗೆ ಹೇಳಲಿ ಅಥವಾ ಇನ್ಯಾರು ಯಾರು ಬೇಕಾದರೂ ಹೇಳಲಿ, ಆ ಪಥಸಂಚಲನ ಮಾಡಿಯೇ ಮಾಡ್ತೇವೆ.
ಸರ್, ಈಗ ಒಬ್ಬರು ಸಚಿವರಾಗಿ ನಿಮ್ಮ ಬಗ್ಗೆ ಆ ರೀತಿ ಪದ ಬಳಕೆ ಮಾಡಿದ್ದು ಹಿಂದೂ ಸಮಾಜ ಸಹಜವಾಗಿ ಆಕ್ರೋಶ ವ್ಯಕ್ತಪಡಿಸಿದೆ ಸರ್.
ಈಗ ಏನು ಮಾಡೋದು, ಕೆಲವರಿಗೆ ಆ ಮಟ್ಟ ಇರೋದೇ ಇಲ್ಲ, ಅಂಥ ಮಟ್ಟದಲ್ಲಿ ಇರ್ತಾರೆ ಅವರು. ಅದಕ್ಕೆ ನಾನು ಅವರನ್ನು ಕೆಟ್ಟದಾಗಿ ಯೋಚನೆ ಮಾಡ್ತಾ ಇಲ್ಲ. ಒಳ್ಳೆಯ ಒಂದು ಮನೆತನದಲ್ಲಿ ಹುಟ್ಟಿದವರು ಅವರು. ಆ ಮನೆತನದ ಘನತೆಗೆ ಒಂದು ಸರ್ಕಾರದ ಮಂತ್ರಿಯಾಗಿ ಆ ಘನತೆಗೆ ಸರಿಯಾಗಿ ಅವರು ಮಾತಾಡಬೇಕು ಅಂತ ನಮ್ಮ ಅಪೇಕ್ಷೆ ಇರುವಂಥದ್ದು. ಅದಕ್ಕೆ ದ್ವೇಷದ ರಾಜಕೀಯ ಮಾಡಬೇಡಿ, ಎಲ್ಲರನ್ನು ಪ್ರೀತಿಯಿಂದ ಕರ್ಕೊಂಡು ಹೋಗಿ ಅಂತ RSS ಮಾಡ್ತಾ ಇರುವಂಥದ್ದು ಅದು.
ರಾಜ್ಯ
ಕಳೆದ 100 ವರ್ಷಗಳಲ್ಲಿ ಈ ಸಂಘ ಬೆಳೀಲಿಕ್ಕೆ ಕಾರಣ ಏನಂದರೆ, ದ್ವೇಷದ ರೀತಿಯಲ್ಲಿ ಯಾರ ಬಗ್ಗೆ ನಾವು ಯೋಚನೆ ಮಾಡಲಿ, ಪ್ರೀತಿಯಿಂದ ಕರ್ಕೊಂಡು ಹೋಗಿದೆ. ಅದುವೇ ಎಲ್ಲರನ್ನು ಒಟ್ಟಿಗೆ ಸೇರಿಸ್ಕೊಂಡು ಕರ್ಕೊಂಡು ಹೋದರೆ ದೇಶ ಅಭಿವೃದ್ಧಿ ಕಡೆಗೆ ಹೋಗುತ್ತೆ.
ಸರ್, ರಾಜ್ಯ ಸರ್ಕಾರ ಈಗ ಹಿಂದೂ ಪರ ಸಂಘಟನೆಗಳ ಕಾರ್ಯಕರ್ತರ ಮೇಲೆ ಟಾರ್ಗೆಟ್ ಮಾಡ್ತಿದೆ, ಇದಕ್ಕೆ ಏನಂತೀರ?
ಅಲ್ಲ, ಅದು ಮಾಡೋದೆ ಅವರಿಗೆ ಅದೇ ಉದ್ದೇಶ. ಅಲ್ಪಸಂಖ್ಯಾತರ ತುಷ್ಟೀಕರಣಕ್ಕೋಸ್ಕರ ಬಹುಸಂಖ್ಯಾತ ಹಿಂದೂ ಸಮಾಜ, ಇಲ್ಲಿ 100ಕ್ಕೆ 80ರಷ್ಟು ಹಿಂದೂಗಳೇ ಇರುವಂಥದ್ದು. ಸಹಸ್ರ ಸಹಸ್ರ ವರ್ಷದಿಂದ ಹಿಂದೂಗಳಿದ್ದಂಥದ್ದು. ಇಲ್ಲಿ ಇರುವಂಥ ಮುಸಲ್ಮಾನರು ಅಥವಾ ಉಳಿದಂಥ ಅಲ್ಪಸಂಖ್ಯಾತ ಜನ ಅವರು ಹಿಂದೂಗಳೇ ಆಗಿದ್ದಂಥವ್ರು. ಇವತ್ತು ನಮ್ಮ DNA ಒಂದೇ, ಅವ್ರದ್ದು ಮತ್ತು ನಮ್ಮ DNA ಒಂದೇ. ಈ ಇಲ್ಲಿರುವಂಥ ಒಬ್ಬ ಮೊಹಮ್ಮದ್ ಮತ್ತು ಡಾಕ್ಟರ್ ಪ್ರಭಾಕರ್ ಭಟ್ ಅವರ ಅಪ್ಪನ ಅಪ್ಪನ ಅಪ್ಪ ಮತ್ತು ಅವರ ಅಪ್ಪನ ಅಪ್ಪ ಒಂದೇ ಒಂದೇ. ಯಾವುದೋ ಒಂದು ಆಸೆಗೋಸ್ಕರ, ಭಯಕ್ಕೋಸ್ಕರ ಅವರು ಮತಾಂತರ ಆಗಿದ್ದಾರೆ. ನಮ್ಮದೇನು ಆಕ್ಷೇಪ ಏನಿಲ್ಲ. ಮತಾಂತರ ಆಗಿ ಯಾವುದೋ ಒಂದು ದೇವರನ್ನು ಪೂಜೆ ಮಾಡ್ತಾರೆ ಅಂತ ಆದರೆ ದೇವರನ್ನು ಪೂಜೆ ಮಾಡುವುದು. ನಾವೇ ಕೋಟಿ ಕೋಟಿ ದೇವರನ್ನು ಪೂಜೆ ಮಾಡ್ತೇವೆ, ಯಾರೋ ಇನ್ನೊಂದು ದೇವರನ್ನು ಪೂಜೆ ಮಾಡ್ತೇವೆ ಅಂತ ಆಕ್ಷೇಪ ಇಲ್ಲ. ಬೇರೆ ದೇಶಗಳಿಗೆ ನಿಷ್ಠೆ ತೋರಿಸಬಾರ್ದು, ಅಷ್ಟೇ ನಮ್ಮ ಪ್ರಶ್ನೆ ಇರೋದು. ಈ ದೇಶಕ್ಕೆ ನಿಷ್ಠೆ ತೋರಿಸಲಿ, ದೇವರನ್ನು ಪೂಜೆ ಮಾಡಲಿ, ಯಾವ ಹೆಸರಿನಲ್ಲಿ ಪೂಜೆ ಮಾಡಲಿ, ಯಾವ ಹೊತ್ತಿನಲ್ಲಿ ಪೂಜೆ ಮಾಡಲಿ, ಯಾವ ಕಡೆಗೆ ಮುಖ ಮಾಡಿ ಪೂಜೆ ಮಾಡಲಿ, ಅದಕ್ಕೆ ಬೇಕಾದಂಥ ಅವಕಾಶ ಹಿಂದೂ ಧರ್ಮ ಕೊಟ್ಟಿದೆ, ಹಿಂದೂ ಸಮಾಜ ಕೊಡ್ತಾ ಇದೆ, ಅದನ್ನು ಮಾಡ್ತಾ ಹೋಗ್ಬೋದು.
ಇದು public impact, ಜನಶಕ್ತಿಯೇ ನಿರ್ಣಾಯಕ.